ನೋಡಿ ಸ್ನೇಹಿತರೆ, ನಾನೀಗ ಪಾವಗಡ ತಾಲೂಕು ನಿಡಗಲ್ ಹೋಬಳಿ ಕ್ಯಾತ್ಕನಹಳ್ಳಿ ರಸ್ತೆಯಿಂದ ಬರ್ತಾ ಇದೀವಿ. ನೋಡಿ ಯಾವ ರೀತಿ ಇದೆ ರೋಡು. ಸುಮಾರು ಮೂವತ್ತೈದು ವರ್ಷಕ್ಕಿಂತ ಹೆಚ್ಚಿನ ಕಾಲ ನಾವು ನೋಡ್ತಾ ಇದೀವಿ. ಈ ಒಂದು ರಸ್ತೆಗೆ ಒಂದು ಟಾರ್ ವ್ಯವಸ್ಥೆ ಇಲ್ಲ. ಇಲ್ಲಿನ ರಾಜಕಾರಣಿಗಳು ಯಾರು ತಲೆ ಕೆಡಿಸ್ಕೊಂತಿಲ್ಲ, ಇಲ್ಲಿನ ಜನಪ್ರತಿನಿಧಿಗಳು ಯಾರು ತಲೆ ಕೆಡಿಸ್ಕೊಂತಿಲ್ಲ. ಹಾಗಾಗಿ ನಾವು ಭಾರತೀಯ ಪರಿವರ್ತನಾ ಸಂಘದ ವತಿಯಿಂದ ಹಾಲಿ ಶಾಸಕರು ಆದಂತಹ ಎಚ್ ವಿ ವೆಂಕಟೇಶ್ ಅಣ್ಣವರಲ್ಲಿ ಮನವಿ ಮಾಡ್ಕೊಳ್ತಿದೀವಿ. ದಯವಿಟ್ಟು ನೋಡಿ ಈ ರಸ್ತೆ ಹೇಗಿದೆ. ಈ ರಸ್ತೆನ ದಯವಿಟ್ಟು ತಾವು ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಇದನ್ನ ತಮ್ಮ ನಮ್ಮ ಶಾಸಕರ ಇದರಿಂದ ನೀವು ಒಂದು ಈ ರಸ್ತೆನ ಒಂದು ಹೊಸದಾಗಿ ಟಾರ್ ಹಾಕಿ ಸಾರ್ವಜನಿಕರು ಓಡಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗಿ ಭಾರತೀಯ ಪರಿವರ್ತನಾ ಸಂಘ ಪಾವಗಡ ತಾಲೂಕಿನಿಂದ ತಮಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಎಲ್ರಿಗೂ ಜೈ ಭೀಮ್ ಸ್ನೇಹಿತರೆ. ನೋಡಿ, ಈಗ ನಮ್ಮ ಪಾವಗಡ ತಾಲೂಕು ನಿಡಗಲ್ ಹೋಬಳಿ ಕ್ಯಾತ್ಕನಹಳ್ಳಿಯಿಂದ ಚಿಕ್ಕತಿಮ್ಮನಹಟ್ಟಿಗೆ ಹೋಗೋ ರಸ್ತೆ ಸುಮಾರು ಮೂವತ್ತೈದು ವರ್ಷ ನಮ್ಗೀಗ ಅಲ್ಲಿಂದನೂ ಇದಕ್ಕೆ ಟಾರ್ ಯಾವತ್ತೂ ಟಾರ್ ಹಾಕಿದ್ದನ್ನ ನಾವು ನೋಡಿಲ್ಲ. ನಮ್ಮ ರಾಜಕಾರಣಿಗಳು ದಯವಿಟ್ಟು ಎಚ್ ವಿ ವೆಂಕಟೇಶ್ ಅಣ್ಣವರು ತಾವು ದಯಮಾಡಿ ಈ ರಸ್ತೆನ ಒಂದ್ ಸ್ವಲ್ಪ ಗಮನಿಸಿ. ಈ ಭಾಗದ ರಾಜಕಾರಣಿಗಳು ಕೂಡ ಅವ್ರ ಮೇಲೆ ಒತ್ತಡ ಹೇರಿ ಆದಷ್ಟು ಬೇಗ ಈ ಒಂದು ರಸ್ತೆನ ಒಂದು ಟಾರ್ ಹಾಕ್ಸ್ಬೇಕಾಗಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ನೋಡಿ ಯಾವ ರೀತಿ ಇದೆ. ಇಲ್ಲಿ ಸುಮಾರಷ್ಟು ಹಳ್ಳಿಗಳು, ಒಂದು ನಿಡಗಲ್ಲು, ದೇವರಾಯನರೊಪ್ಪ, ನ್ಯಾಯದಗುಂಟೆ, ಚಿಕ್ಕತಿಮ್ಮನಟ್ಟಿ ಈ ಭಾಗದಲ್ಲಿ ಓಡಾಡೋಂಥವ್ರು ಎಲ್ಲನ ಹೆಚ್ಚಿನದಾಗಿ ಈ ರಸ್ತೆಯಲ್ಲೇ ಓಡಾಡ್ತಾ ಇದ್ದಾರೆ. ನೋಡಿ ಯಾವ ರೀತಿ ಇದೆ. ಮಳೆ ಬಂದ್ರಂತೂ ತುಂಬಾನೇ ಜನಗಳು ಓಡಾಡಕ್ ತುಂಬಾ ತೊಂದರೆ ಆಗ್ತಾ ಇದೆ. ಸುಮಾರು ಮೂವತ್ತು ವರ್ಷ ಕಳೆದ್ರು ಇನ್ನೂ ಈ ರಸ್ತೆ ಹೀಗೇನೆ ಇದೆ. ಗಮನಿಸ್ಬೋದು ತಾವು ಯಾವ ರೀತಿ ಇದೆ. ಇನ್ನ ಮುಂದೆ ಸ್ವಲ್ಪ ಹೋದ್ರೆ ಕಾಣಿಸ್ತದೆ. ಇಲ್ಲಿ ಯಾವ ರೀತಿ ಕಾಣಿಸ್ತಿದೆ ಈಗ ಇದು ತುಂಬಾನೇ ತೊಂದರೆ ಆಗ್ತಿದೆ ಜನಗಳಿಗೆ. ಆದಷ್ಟು ಬೇಗ ನಮ್ಮ ರಾಜಕಾರಣಿಗಳು ಇದನ್ನ ಗಮನಿಸಿ ರಸ್ತೆನ ತಮ್ಮ ಮುಂದಿನ ಒಂದು ಎಲೆಕ್ಷನ್ ಇದರಲ್ಲಿ ಈ ರಸ್ತೆನ ನಾವು ದಯಮಾಡಿ ಟಾರ್ ಹಾಕ್ಸ್ಬೇಕಾಗಿ ಇದನ್ನ ಸರಿಪಡಿಸಿ ಸಾರ್ವಜನಿಕರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕಾಗಿ ಎಚ್ ವಿ ವೆಂಕಟೇಶ್ ಅಣ್ಣವ್ರಿಗೆ ಹಾಲಿ ಶಾಸಕರು ಪಾವಗಡ ಒತ್ತಾಯ ಮಾಡ್ತಾ ಇದ್ದೀವಿ ಭಾರತೀಯ ಪರಿವರ್ತನಾ ಸಂಘದ ವತಿಯಿಂದ. ನೋಡಿ, ನೀವೇ ನೋಡಿ ಯಾವ ರೀತಿ ಇದೆ. ಹೊಸ ಕಲಿಕೆ ಅವ್ರು ಬಂದ್ಬಿಟ್ರೆ ಬೈಕ್ ತಗೊಂಡು ಇಲ್ಲೇ ಬಿದ್ದು ಉಳ್ಳಾಡ್ಬೇಕಾಗುತ್ತೆ ಇದ್ರಲ್ಲೇನೆ.
ಈ ವಿಡಿಯೋವನ್ನ ನೋಡಿ, ಇಲ್ಲಿಗೆ ಎಂಡ್ ಆಗುತ್ತೆ. ಒಂದೂವರೆಯಿಂದ ಎರಡು ಕಿಲೋಮೀಟರ್ ದೂರ ರಸ್ತೆ ಹೀಗೆ ಇದೆ.